Indian army Agniveer result ಏನು ಔಟ್ ಆಗಿತ್ತಲ್ಲ, ಅದ್ರೊಳಗೆ ಬೆಳಗಾವಿ ARO ಸಂಬಂಧಪಟ್ಟಂಥ ಒಂದು PDF ಅನ್ನು ಅನಾಲಿಸಿಸ್ ಮಾಡಿ ನೋಡೋಣ. ನಾವು ಮೊದಲೇ ತಿಳ್ಕೊಳ್ತೇವೆ, ಬೆಳಗಾವಿ ARO ಒಳಗೆ ಮೊದಲನೇ ರಿಸಲ್ಟನ್ನು ನೋಡೋದಾದ್ರೆ ಕೆಟಗರಿ ಅದ ಕ್ಲರ್ಕ್ದ ಕೆಟಗರಿದ ರಿಸಲ್ಟ್ ಬಂದೈತಿ. ಅಂದ್ರೆ ಮೊದಲನೇ PDF ಒಂದು ಪೇಜ್ ಒಳಗೆ ಕ್ಲರ್ಕ್ ರಿಸಲ್ಟ್ ಸಂಬಂಧಪಟ್ಟಂಥ ರಿಸಲ್ಟ್ ಬಂದೈತಿ. ಇಲ್ಲಿ ನೋಡ್ಬೋದು ನಾವು, ಪ್ರತಿ ಸಲಕ್ಕಿಂತ ಈ ಸಲ ಕ್ಲರ್ಕ್ ಒಳಗೆ ಅತಿ ಹೆಚ್ಚು ಪೋಸ್ಟನ್ನು ತುಂಬಿಕೊಂಡವರು ಬೆಳಗಾವಿ AR ಒಳಗೆ. ಇವಷ್ಟು ಕ್ಲರ್ಕ್ ಆಗಿತ್ತು. ಆನಂತರ ಸೆಕೆಂಡ ಜನರಲ್ ಡ್ಯೂಟಿ ಅಂದ್ರೆ GDದವ್ರಿಗೆ ಬೆಳಗಾವಿ AR ಒಳಗೆ GDದವ್ರ ರಿಸಲ್ಟ್ ಇದೆ. ಭಾಳಷ್ಟು ಜನ GD ಒಳಗೆ ಪಾಸ್ ಆಗಿದ್ದಾರೆ. ಅಂದ್ರೆ ನೋಡ್ಬೋದು ನಾವು ಇಲ್ಲೇ GD ಇಲ್ಲಿಂದ ಸ್ಟಾರ್ಟ್ ಆಗೈತಿ. ಒಂದು GDದು ಇಲ್ಲಿಂದ ಏನು ಸ್ಟಾರ್ಟ್ ಆಗೈತಲ್ಲ, ಇದು ಎಲ್ಲಿ ಮಟ್ಟ GDದವ್ರ ರಿಸಲ್ಟ್ ಬಂದೈತೆ ಅಂದ್ರೆ ನಾವು ನೋಡ್ಬೋದು. ಇವೆಲ್ಲ GDದನ GD ಸಂಬಂಧಪಟ್ಟಂತನ ಮೂರನೇ ಪೇಜ್ ಅಂತ 113 ಪೇಜ್ PDF ಐತಿ ಟೋಟಲ್ ಒಳಗೆ. ಇವೆಲ್ಲ GD ರಿಸಲ್ಟನ ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಪಾಸ್ ಆಗಿದ್ದಾರೆ. ವಿಡಿಯೋದ ಮುಂದುವರಿಯೋಕ್ಕಿಂತ ಮೊದಲು ಯಾರು ಪಾಸ್ ಆಗಿದಾರಲ್ಲ ಅವರು ಒಂದು ಕೆಳಗಡೆ ಕಾಮೆಂಟ್ ಒಳಗೆ ಪಾಸ್ ಅಂತ ಹಾಕಿ ನೋಡೋಣ, ಎಷ್ಟು ಜನ ಪಾಸ್ ಆಗಿದಾರೋ ನಮ್ಮ ಅಭ್ಯರ್ಥಿಗಳೊಂದು ಗುರುತಾಕೈತಿ. ಇವೆಲ್ಲ GDಗೆ ಸಂಬಂಧಪಟ್ಟಂಥ ರಿಸಲ್ಟ ನಾವು ನೋಡ್ಬೋದು ಇಲ್ಲೇ. ಈಗ 7ನೇ ಪೇಜು 8ನೇ ಪೇಜ್ ರನ್ನಿಂಗ್ ಐತಿ, ಬಟ್ ಇನ್ನೂ GDದವ್ರ ರಿಸಲ್ಟ್ ಐತಿ. ಇಲ್ಲಿ ನೋಡ್ಬೋದು ಎಲ್ಲ ಆಬ್ವಿಯಸ್ಲಿ GDದವರು ಬಹಳಷ್ಟು ಜನ ಪಾಸ್ ಆಗಿದ್ದಾರೆ. 12ನೇ ಪೇಜ್ ಕೂಡ 13, ಆನಂತರ 14. ಆಲ್ಮೋಸ್ಟ್ ಆಲ್ ಬೆಳಗಾವಿ ಯಾರೋಗ GDದವ್ರಿಗೆ ಎಲ್ಲರೂ ಪಾಸ್ ಆಗಿದ್ದಾರೆ. ಇಲ್ಲಿ ನೋಡ್ಬೋದು ರಿಸಲ್ಟನ್ನು. ನೋಡ್ಬೇಕಂದ್ರೆ ನೀವು PDF ಒಳಗೆ ಮ್ಯಾಗ ನಿಮ್ಮ ಒಂದು ಏನು ನಂಬರ್ ಐತಲ್ಲ, ರೋಲ್ ನಂಬರ, ಅದನ್ನು ಒಂದು ಪೇಸ್ಟ್ ಮಾಡಿರಿ. ಡೈರೆಕ್ಟಾಗಿ ಅದು ಇದಾಕೈತಿ, ಸುಮ್ಮ ಹುಡ್ಕೊಂಡು ನಿಲ್ಲಕ್ಕೆ ಹೋಗ್ಬೇಡ್ರಿ. ಇವೆಲ್ಲ GDಗೆ ಸಂಬಂಧಪಟ್ಟಂಥ ರಿಸಲ್ಟ. 23ನೇ ಪೇಜ್ ಇದ್ದರೂ ಕೂಡ ಇನ್ನೂ ಒಂದು GDದವ್ರದ ಬೆಳಗಾವಿ ಯಾರದ GDದವ್ರದ ಕೊಲ್ಲಾಗಿಲ್ಲ. ಅಂದ್ರೆ GDದವ್ರು ಎಷ್ಟು ಜನ ಪಾಸ್ ಆಗಿದ್ದಾರೆ ಅಂತ ನೋಡ್ಬೋದು ಇಲ್ಲೇ. ಜನರಲ್ ಡ್ಯೂಟಿ I think ಇದು ಬೆಳಗಾವಿ ಯಾರದ ದೊಡ್ಡ PDF ಅನಿಸ್ತೈತಿ. ಒಂದು ಏನು ಯಾರೋ ZRO ಏನು ರಿಲೀಸ್ ಆಗಿದೆಲ್ಲ ಅಗ್ನಿವೀರ್ ರಿಸಲ್ಟ್ ಹೋಗ ಇದು ಎಲ್ಲದು ಒಂದು 30 ಭಾಳ 20 ಪೇಜದು ಐತಿ. ಬಟ್ ಬೆಳಗಾವಿ ಯಾರದ್ದು 113 ಪೇಜ್ ಐತಿ. ಮಂಗಳೂರು ಯಾರದ್ದು ಒಂದು ಚೆಕ್ ಮಾಡಬೇಕು, ಅದನ್ನು ನೋಡಿಲ್ಲ ನಾನು. ಇದು ಇನ್ನೂವರೆಗೂ ಬೆಳಗಾವಿ ಯಾರದ್ದು ಐತಿ, ಅದ್ರಾಗೂ GD. ಇಲ್ಲಿ ನೋಡ್ಬೋದು ನಾವು GDದು ಎಲ್ಲಿ ಮಟ್ಟ ಐತೆ ಅಂತೇಳಿ. 54ನೇ ಪೇಜ, 68 ಪೇಜ್ ಬಂದರು GDದು ಐತಿ ಇನ್ನ ರಿಸಲ್ಟ.
73ನೇ ಪೇಜ, 81ನೇ ಪೇಜ್ ಬಂದರೂ ಕೂಡ GD ರಿಸಲ್ಟನ ಐತಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಪಾಸ್ ಆಗಿದ್ದಾರೆ. ಪಾಸ್ ಆದವ್ರಿಗೆ ಅಭಿನಂದನೆಗಳು, ಅಭಿನಂದನೆಗಳು. ಆನಂತರ ಫೇಲ್ ಆದರೂ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ, ಮುಂದಿನ ಸಲ ಎಕ್ಸಾಮ್ ಬರೀರಿ. ಆಬ್ವಿಯಸ್ಲಿ ಪಾಸ್ ಹಾಕ್ಯಾರಿ, ಈ ಸಲ ಟ್ರೈ ಮಾಡಿರ್ತೀರಿ, ಬಟ್ ಏನು ಟೈಮ್ ಅನ್ನೋದು ಹೆಂಗಿರ್ತೈತಿ ಹೇಳಕ್ಕೆ ಬರೋದಿಲ್ಲ. ಆನಂತರ ಈಗ ಇಲ್ಲಿ ಮಟ್ಟ ನೋಡ್ರಿ, ಟೋಟಲಾಗಿ ಯಾವ ಪೇಜಿದ 92ನೇ ಪೇಜ್ ಮಟ್ಟ GD result ಐತಿ. ಆನಂತರ ಟೆಕ್ನಿಕಲ ಒಂದು ಆರ್ಮಿದ 92ನೇ ಪೇಜ್ ಅಂದ್ರೆ 92ನೇ ಪೇಜ್ ಟೆಕ್ನಿಕಲ್ ರಿಸಲ್ಟ್. ಟೆಕ್ನಿಕಲ್ ಒಳಗೂ ಆಬ್ವಿಯಸ್ಲಿ ಭಾಳಷ್ಟು ಜನ ತೊಗೊಂಡಾರು. ಪ್ರೀವಿಯಸ್ ಇಯರ್ ಹೋಗಿ ನೋಡ್ರೆ ಕಡಿಮೆ ಜನ ತೊಗೊಂಡಿರು, ಬಟ್ ಈ ಇಯರ್ ಅದಕ್ಕಿಂತ ಹೆಚ್ಚಿಗೆ ಜನನ ತೊಗೊಂಡಾರು. ಇದು ಬೆಳಗಾವಿ ಯಾರೋ PDF ಐತಿ. PDF download ಮಾಡ್ಕೋಬೇಕಂದ್ರೆ ಸಿಂಪಲಾಗಿ ಹೋಗ್ರಿ, ಆರ್ಮಿ ಅಂತ ಇದ್ರ ಜಾಯ್ನ್ indian army ಅಂತ ಸರ್ಚ್ ಮಾಡಿರಿ ಗೂಗಲ್ ಒಳಗೆ. ಅದ್ರೊಳಗೆ ಓಪನ್ ಆಗೈತಲ್ಲ ಒಂದು ಏನು ಪೇಜ. ಆನಂತರ ಆ ಪೇಜ್ ಹೋಗಿ CE result ಅಂತ ಹಾಕ್ರಿ. ಅದ್ರೊಳಗೆ ನೀವು ಕೆಳಗಡೆ ಒಂದು ಸ್ಕ್ರೋಲ್ ಮಾಡ್ರೆ ಆ ಬೆಳಗಾವಿ ಯಾರದ್ದು ಐತಿ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಬಹುದು. ಇದು ಟೆಕ್ನಿಕಲ್ ರಿಸಲ್ಟ. ಇದೆಲ್ಲ ಆ GD ಒಳಗೆ ಟ್ರೇಡ್ಸ್ಮನ್ ಕೂಡ ಇತ್ತು. ಎಲ್ಲಿ ಮಠ ಐತಿದ ನೋಡುವ. ಓಕೆ, ಇಲ್ಲಿ ಐತಿ ಟ್ರೇಡ್ಸ್ಮ್ಯಾನ್ನ. ಅಲ್ಲೇ ಟೆಕ್ನಿಕಲ್ ಮುಗೀತು. ಆನಂತರ ಟ್ರೇಡ್ಸ್ಮ್ಯಾನ ಇಲ್ಲಿ ನೋಡ್ಬೋದು. 10th pass ಮೇಲೆ ವೇಕೆನ್ಸಿಗೆ ಟ್ರೇಡ್ಸ್ಮ್ಯಾನ್ ಎಲ್ಲಿಗೆ ಒಂದು PDF open ಐತೆ ಅಂದ್ರೆ ಇದು 104ನೇ ಪೇಜ್ ಅಂತ. ಇಲ್ಲಿಂದ್ರ ಟ್ರೇಡ್ಸ್ಮ್ಯಾನ್ಗಳ್ದು ನೋಡ್ಬೋದು ಇದು. ಆನಂತರ ಲಾಸ್ಟಕ್ಕೆ ನೋಡ್ತೇವೆ ನಾವು ಒಂದು ಯಾವ 112ನೇ ಪೇಜಿಗೆ ಬಂದ ಕಸ ಉಳ್ಕಿದ್ದು ಎಲ್ಲ ಅದಾವು. ಅಂದ್ರೆ ಸೋಲ್ಜರ್ ಟೆಕ್ನಿಕಲ್ ಒಂದು NA ಅಂದ್ರೆ NA ಅಂದ್ರೇನ ನರ್ಸಿಂಗ್ ಅಸಿಸ್ಟೆಂಟ್. ನರ್ಸಿಂಗ್ ಅಸಿಸ್ಟೆಂಟ್ ಇಲ್ಲಿಂತ್ರ ಐತಿ, ಒಂದು ಎರಡು ಪೇಜ್ ಐತಿದ. ಇಷ್ಟು ಜನ ನರ್ಸಿಂಗ್ ಅಸಿಸ್ಟೆಂಟ್ ಹೋಗೋ ಪಾಸ್ ಆಗಿದಾರು. ಲಾಸ್ಟ್ PDF ಮಟ ಇದು ಲಾಸ್ಟ್ 113ನೇ ಒಂದು PDF ಐತಿ. ಇಷ್ಟು ಜನ ಒಂದು ಬೆಳಗಾಂ AR ಅಂತ ಒಂದು ಸೆಲೆಕ್ಟ್ ಆಗಿದ್ದಾರು. 113 ಪೇಜ ಬಹಳಷ್ಟು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರು. ಸೆಲೆಕ್ಟ್ ಆದವ್ರುಗಳ ಅಭಿನಂದನೆಗಳು. ಮತ್ತು ಇದೇ ಥರ ನಿಮ್ಮ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.